ರೀ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ? ಇಷ್ಟು ಅರ್ಜೆಂಟಲ್ಲಿ ಎಲ್ಲ ಹೊರಟ್ರಿ?
ಅಯ್ಯೋ, ತುಂಬ ಕೆಲಸ ಇದೆ ಆಫೀಸಲ್ಲಿ, ಹೊರಡಬೇಕು.
ಏನು ಬರೀ ಕೆಲಸ ಕೆಲಸ ಅಂತೀರಾ?
ಎಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ದೀನಿ? ಸರಿಯಾಗಿ ಕೆಲಸನೇ ಮಾಡ್ತಿಲ್ಲ, ತುಂಬ ಪೆಂಡಿಂಗ್ ಉಳಿದ್ಬಿಟ್ಟಿದೆ ಕೆಲಸ ಎಲ್ಲ.
ಸರಿ ಬನ್ನಿ, ಇಲ್ಲಿ ಕುತ್ಕೊಳ್ಳಿ.
ಏನು ಹೇಳು, ಹೊರಡಬೇಕು.
ಏನು ನೀವು ಇತ್ತೀಚೆಗೆ ನನಗೆ ಟೈಮೇ ಕೊಡ್ತಿಲ್ಲ ನೀವು.
ಅರ್ಥ ಮಾಡ್ಕೋ ಪೂಜಾ, ರಾಜ್ ಕೂಡ ಕೆಲಸ ಮಾಡ್ತಿದ್ದಾನೆ, ಪಾಪ ಅವನಿಗೂ ಹೊಸ್ದಲ್ವಾ, ಎಲ್ಲನೂ ತಪ್ಪು ತಪ್ಪು ಮಾಡಿಟ್ಟಿದ್ದಾನೆ. ಇವಾಗ ಮತ್ತೆ ಎರಡೆರಡು ಕೆಲಸ ನನಗೆ, ಅದೇ ಟೆನ್ಷನ್ನು. ಅದನ್ನೆಲ್ಲ ಸರಿ ಮಾಡಬೇಕು. ಇನ್ನೂ ಕೆಲಸಗಳು ಪೆಂಡಿಂಗ್ ಇದೆ, ಯಾವಾಗ ಆಗುತ್ತೋ, ತಲೆ ಕೆಟ್ಟೋಗ್ಬಿಟ್ಟಿದೆ.
ಹೌದಾ? ಅವಳು ರಾಣಿ ಇಲ್ಲೇ ಇದ್ದಾರಂತ? ಇದೇ ಏರಿಯಾದಲ್ಲಿ ಮನೆ ಕೊಡ್ಸಿದಾರಂತೆ.
ಹೌದು, ಹೇಳ್ದ್ನಲ್ಲ ಅವತ್ತೇ ಎಲ್ಲ. ಅಯ್ಯೋ, ಅವಳಂತೂ ನಿನ್ನ ತಂಗಿ, ಯಪ್ಪ, ಏನು ಆ ಥರ ಅವಳು. ನೀವಿಬ್ಬರು ಸ್ವಂತ ಅಕ್ಕ ತಂಗಿರೇ ತಾನೆ? ಇಬ್ಬರು ತುಂಬ ಬೇರೆ ಬೇರೆ, ತುಂಬ ಡಿಫ್ರೆಂಟ್ ಆಗಿದ್ದೀರಾ. ನೀನೊಂಥರ, ಅವಳೇ ಒಂಥರ. ಅವಳು ನೋಡಿದ್ರೆ ಭಯ ಆಗುತ್ತೆ ನನಗೆ. ಎಷ್ಟು ಟಾರ್ಚರ್ ಕೊಡ್ತಾಳೆ ಗೊತ್ತಾ ಅವನಿಗೆ. ಪಾಪ ಅವನಿಗಂತೂ ಸಾಕಾಗ್ಬಿಟ್ಟಿದೆ. ಏನೋ ಮೋಸ ಮಾಡಿ ಮದ್ವೆ ಆಗ್ಬಿಟ್ನಲ್ಲ ಅಂತ ಇಷ್ಟೆಲ್ಲ ಕಷ್ಟಪಡ್ತಿದ್ದಾನೆ. ಅವಳನ್ನ ಬದಲಾಯಿಸ್ಬೇಕು, ಈ ದುಡ್ಡಿನ ಹುಚ್ಚು ಬಿಡಿಸ್ಬೇಕು ಅಂತ ತುಂಬ ಪ್ರಯತ್ನ ಪಡ್ತಿದ್ದಾನೆ. ಅದಕ್ಕೆ ಇಷ್ಟೆಲ್ಲ ಸಾಲ ಮಾಡ್ಕೊಂಡು ರಿಸ್ಕ್ ತೊಗೊಂಡು ಏನೋ ಒಂದು ಮಾಡೋಣ ಅಂತ ಮಾಡ್ತಿದ್ದಾನೆ. ಆದರೆ ಅವಳು ದಾರಿಗೆ ಬರ್ತಿಲ್ವಂತೆ. ಪಾಪ ಆ ಥರ ಆಗ್ಬಿಟ್ರೆ ಏನು ಮಾಡೋದು, ತುಂಬ ಕಷ್ಟ. ಅವನು ಒದ್ದಾಡ್ತಿದ್ದಾನೆ, ಸರಿಯಾಗಿ ಕೆಲಸ ಮಾಡೋಕ್ಕೂ ಆಗ್ತಿಲ್ಲ. ಅದನ್ನೆಲ್ಲ ನಾನು ಸರಿ ಮಾಡಬೇಕು. ತುಂಬ ಕೆಲಸ ಹಿಂದೆ ಉಳಿದ್ಬಿಟ್ಟಿದೆ.
ಕೆಲಸ ಇಲ್ಲ ಬಿಡಿ, ನಿಮ್ಮದೇ ತಾನೇ ಆಫೀಸು. ಇವಾಗ ಪ್ರೆಗ್ನೆಂಟ್ ಅಂತ ಗೊತ್ತು ತಾನೇ? ಆದರೂ ನನ್ನ ಜೊತೆ ಸರಿಯಾಗಿ ಮಾತಾಡೋದಿಲ್ಲ, ಊಟ ಮಾಡಲ್ಲ, ನನಗೆ ಟೈಮೇ ಕೊಡ್ತಿಲ್ಲ ನೀವು.
ಹೇಳಿದ್ನಲ್ಲ ಫ್ರೀ ಇಲ್ಲ ಅಂತ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ.
ಎಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋದು? ಅವಾಗಿಂದ ಬರೀ ಅದನ್ನೇ ಹೇಳ್ತಿದ್ದೀರಾ. ನನಗೂ ಬೇಜಾರಾಗ್ಬಿಟ್ಟಿದೆ. ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಯಾವಾಗಲೂ ಬರೀ ಇದನ್ನೇ ಹೇಳ್ತೀರಾ.
ಯಾವಾಗಲೂ ಇಲ್ಲಿ ಮೊದಲೆಲ್ಲ ನಿನ್ನ ಜೊತೆ ಇರ್ತಿದ್ದೆ ತಾನೇ, ಇವಾಗ ಸ್ವಲ್ಪ ಟೆನ್ಷನ್ ಅಂತ ಹೇಳ್ತಿದ್ದೀನಲ್ಲ.
ಸರಿ ಆಯಿತು, ಇವತ್ತು ಯಾಕೋ ನನಗೂ ತುಂಬ ಬೇಜಾರು. ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿ ಇವತ್ತೊಂದಿನ ರಜೆ ಹಾಕ್ಬಿಟ್ಟು ನನ್ನ ಜೊತೆ ಇರಿ ಪ್ಲೀಸ್.
ಅಯ್ಯೋ, ಏನು ಮಾತಾಡ್ತಿದ್ಯಾ? ಇಲ್ಲ ಇಲ್ಲ, ಇವತ್ತಂತೂ ರಜಾ ಹಾಕೋಕ್ಕಾಗೋದೇ ಇಲ್ಲ. ಇವತ್ತು ತುಂಬ ತುಂಬ ಕೆಲಸ ಇದೆ. ಕೆಲಸದ ಕಡೆನೂ ಗಮನ ಕೊಡೋಕ್ಕಾಗ್ತಿಲ್ಲ, ಎಲ್ಲೂ ಸರಿಯಾಗ್ತಿಲ್ಲ. ಪಾಪ ಅವನ ಜೀವನ ಸರಿ ಮಾಡ್ಕೊಳ್ಳಿ ಅಂತ ಅಷ್ಟೊಂದು ಹೆಲ್ಪ್ ಮಾಡೋಕೆ ಹೋದ್ರೆ ಇವಾಗ ನನಗೆ ತುಂಬ ಟೆನ್ಷನ್ ಆಗ್ಬಿಟ್ಟಿದೆ. ಹೋಗ್ಲಿ ಬಿಡು ಪಾಪ, ಅವನಷ್ಟು ಟೆನ್ಷನ್ ಏನಿಲ್ಲ. ಆದರೂ ಪ್ಲೀಸ್ ಪೂಜಾ, ಇನ್ನೊಂದೆರಡು ದಿನ ಆಮೇಲೆ ಬೇಕಾದ್ರೆ ರಜಾ ಹಾಕ್ತೀನಿ, ಎಲ್ಲ ಕೆಲಸನೂ ಮುಗಿಸ್ಬೇಕು.
ಏನು ನೀವು ಹೇಳ್ತಿದ್ದೀನಿ, ತುಂಬ ಬೇಜಾರಾಗ್ತಿದೆ ಯಾಕೋ ಅಂತ ಅರ್ಥನೇ ಮಾಡ್ಕೋತಿಲ್ವಲ್ಲ. ಪ್ರೆಗ್ನೆಂಟ್ ಹೆಂಗೆ ನೋಡ್ಕೊಳ್ಳೋದು ನೀವು? ಹಂಗೆ ನೋಡ್ಕೋತೀನಿ ಹಿಂಗೆ ನೋಡ್ಕೋತೀನಿ ಅಂತೀರಾ. ಏನೋ ಇಷ್ಟು ದಿನ ಕೇಳ್ತಿದ್ನ, ಸುಮ್ಮನೆ ಇದ್ದೆ ತಾನೇ. ಇವತ್ತು ತುಂಬ ಬೇಜಾರಾಗ್ತಿದೆ, ನನ್ನ ಜೊತೆ ಇರಿ ಅಂದರೆ ಇಷ್ಟೆಲ್ಲ ಮಾತಾಡ್ತೀರಲ್ಲ, ಬರೀ ಕೆಲಸನೇ ಹೆಚ್ಚಾಗೋಯ್ತಾ?
ಏ, ಏನು ಮಾತಾಡ್ತಿದ್ಯಾ ಪೂಜಾ? ಹೇಳ್ತಿದ್ದೀನಿ ತಾನೇ, ಮೊದಲೇ ಟೆನ್ಷನಲ್ಲಿದ್ದೀನಿ, ನೀನು ಅರ್ಧ ಟೆನ್ಷನ್ ಕೊಡಬೇಡ.
ಏನು ನಾನು ಟೆನ್ಷನಾ? ಮೊದಲೆಲ್ಲ ಎಷ್ಟೇ ಕೆಲಸ ಇದ್ರು ನನ್ನ ಜೊತೆ ಫ್ರೀ ಮಾಡ್ಕೊಂಡು ಇರ್ತಿದ್ರಿ. ಇವಾಗ ನಾನಾಗ ನಾನೇ ಇಷ್ಟು ದಿನ ಬಿಟ್ಟು ಬೇಜಾರಾಗ್ತಿದೆ ಅಂತ ಕೇಳ್ತಿದ್ರೆ ಆಗಲ್ಲ ಅಂತೀರಲ್ಲ.
ನೀನು ಅರ್ಥ ಮಾಡ್ಕೋಬೇಕು ತಾನೇ.
ಹೋಗಿ, ಬರೀ ಇದೇನೇ ನಿಮ್ಮದು. ನಂದೊಂದು ಆಸೆ ನೆರವೇರ್ಸೋಕ್ಕಾಗಲ್ವಾ? ನನಗೆ ಟೈಮ್ ಕೊಡಿ ಅಂದರೆ ಕೊಡ್ತಿಲ್ಲ. ಇಷ್ಟು ದಿನ ಸುಮ್ಮನೆ ಇದ್ದೆ, ಇವತ್ತೇನೋ ಇರಿ ಅಂದರೆ ಹಿಂಗೆ ಆಡ್ತಿದ್ದೀರಲ್ಲ, ಅದೆಲ್ಲ ಗೊತ್ತಿಲ್ಲ. ಇವತ್ತೆಲ್ಲಾದರೂ ಆಚೆ ಹೋಗೋಣ, ನಿಮಗೂ ಮೈಂಡ್ ಫ್ರೆಶ್ ಆಗುತ್ತಲ್ವಾ? ಬರೀ ಕೆಲಸ ಕೆಲಸ ಅಂತ ತಲೆ ಕೆಡ್ಸ್ಕೊಂಡಿದ್ದೀರಾ, ನಿಮಗೂ ಸಮಾಧಾನ ಆಗುತ್ತೆ. ಬನ್ನಿ, ಇವತ್ತೇನೇ ಕೆಲಸ ಇದ್ರು ಅದು ನಮ್ಮ ಆಫೀಸೇ ತಾನೇ, ಇಷ್ಟು ಟೆನ್ಷನ್ ಯಾಕೆ? ಏನಾದರೂ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಿದ್ದೀರಾ? ಇಲ್ಲ ತಾನೇ? ನಮ್ಗೆ ಇಷ್ಟ ಬಂದಂಗೆ ಇರ್ಬೋದು ತಾನೇ?
ಅಯ್ಯೋ, ಅದಂಗಲ್ಲ, ನಿಂಗೆ ಅರ್ಥ ಆಗಲ್ಲ.
ಏನು ಅರ್ಥ ಆಗಲ್ಲ? ಇನ್ನೇನು ದಡ್ಡಿ ಅನ್ಕೊಂಡ್ರಾ? ಅರ್ಥ ಆಗಂಗೆ ಹೇಳಿದ್ರೆ ಅರ್ಥ ಆಗುತ್ತೆ ನನಗೂ.
ಅಯ್ಯೋ, ಅದೆಲ್ಲ ಬಿಸ್ನೆಸ್ ವಿಚಾರ, ನಿಂಗೆ ಬಿಡಿಸಿ ಹೇಳೋಷ್ಟು ಟೈಮ್ ಇಲ್ಲ ನನಗೆ. ನಾನು ಹೊರಡಬೇಕು. ಇವತ್ತು ನಾಳೆ ಏನು ಕೇಳಬೇಡ, ನಾಳೆ ಬೇಕಾದ್ರೆ ರಜಾ ಹಾಕ್ತೀನಿ. ಇವತ್ತು ಬೇಕಾದ್ರೆ ನೈಟೆಲ್ಲ ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ ಇವತ್ತು ನಾಳೆ. 2 ದಿನ ಪ್ಲೀಸ್ ಅರ್ಥ ಮಾಡ್ಕೊಂಡು ಇದ್ಬಿಡು.
ಯಾವಾಗಲೂ ಬರೀ ನಾನೇ ಅರ್ಥ ಮಾಡ್ಕೋಬೇಕಾ? ನನಗೆ ಗೊತ್ತು, ಇವಾಗ ನನ್ನ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿದೆ ಅಂತ. ನಿಜವಾಗ್ಲೂ ನಾನು ಇಷ್ಟಪಡ್ತಿದ್ರೆ ಕೆಲಸನೇ ಮುಖ್ಯ ಅಲ್ವಲ್ಲ ನನಗಿಂತ? ನಾನು ಮುಖ್ಯ ಆಗಿದ್ರೆ ನನ್ನ ಜೊತೆ ಇರ್ತಿದ್ರಿ. ನಾನು ಅಷ್ಟೊಂದು ಮುಖ್ಯ ಅಲ್ವಲ್ಲ, ಅದಕ್ಕೆ ಹೋಗ್ತಿದ್ದೀರಾ.
ಏನು ಮಾತಾಡ್ತಿದ್ಯಾ?
ಹೌದು, ಕರೆಕ್ಟಾಗಿ ಮಾತಾಡ್ತಿದ್ದೀನಿ. ಮತ್ತೊಂದಿನ ಇರಿ ಅಂದ್ರೆ ಇರೋಕ್ಕಾಗಲ್ವಾ? ಬರೀ ಕೆಲಸ ಕೆಲಸ ಟೆನ್ಷನ್ ಅಂತೀರಾ? ಟೆನ್ಷನ್ ಫ್ರೀ ಮಾಡ್ಕೋಬೋದಲ್ವಾ? ಅದೆಲ್ಲ ಇಲ್ಲ, ಯಾವಾಗಲೂ ನಾನೇ ಅಡ್ಜಸ್ಟ್ ಮಾಡ್ಕೋಬೇಕು, ನಾನೇ ಕೇಳಬೇಕು. ಹಳ್ಳಿಗುಗ್ಗು ಏನಂದ್ರು ಅನ್ಸ್ಕೋತಾಳೆ, ಎಲ್ಲನೂ ಅರ್ಥ ಮಾಡ್ಕೊಂಡು ಹೋಗ್ತಾಳೆ ಅಂತಾನೆ ತಾನೇ ನೀವು ಹಳ್ಳಿ ಹುಡುಗಿನೇ ಬೇಕು ಅಂತ ಕಟ್ಕೊಂಡಿದ್ವು ಅಲ್ವಾ?
ಏಯ್, ನಿಂಗೇನು ತಲೆ ಕೆಟ್ಟಿದ್ಯಾ? ಏನಾಯ್ತು ಇವತ್ತು ನಿನಗೆ? ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ಸುಮ್ಮನೆ ಇದ್ಬಿಡು, ನಂಗೆ ತಲೆ ಕೆಡಿಸ್ಬೇಡ.
ಇಷ್ಟು ದಿನ ಇದ್ದಿದ್ದಕ್ಕೆ ಏನು ಪ್ರತಿಫಲ ಸಿಕ್ತು? ಬರೀ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದೇ ಆಯ್ತು.
ಏನು ಅಡ್ಜಸ್ಟ್ ಮಾಡ್ಕೋತಿದ್ಯಾ? ಬರೀ ಮನೇಲಿ ಸುಮ್ಮನೆ ಇರೋಕ್ಕೂ ಕಷ್ಟನಾ ನಿನಗೆ? ಹೇಳ್ತಿದ್ದೀನಿ ತಾನೇ ಆಗ್ತಿಲ್ಲ ಅಂತ. ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೊಂತ ಹೇಳಿದ್ರೆ ಆಗಲ್ಲ ನಿನಗೆ? ತಲೆಯಲ್ಲಿ ಏನು ಇಟ್ಕೊಂಡಿದ್ಯಾ? ಯಾಕೆ ಈ ರೀತಿ ಆಡ್ತಿದ್ಯಾ? ಮೊದಲೆಲ್ಲ ಚೆನ್ನಾಗೇ ಇದ್ದೆ.
ಓಹೋ, ನೀವೇನೇ ಹೇಳಿದ್ರು ಸುಮ್ಮನೆ ಇದ್ರೆ ಅದು ಸರಿ, ನಿಮಗೆ ಒಳ್ಳೆಯವಳು. ಏನಾದ್ರು ತಿರುಗಿ ಮಾತಾಡಿದ್ರೆ ಕೆಟ್ಟೋಳಲ್ವಾ? ಈಗ ಗೊತ್ತಾಯ್ತು ನೀವು ಹಳ್ಳಿ ಹುಡುಗಿನೇ ಯಾಕೆ ಬೇಕು ಅಂತ ಮದ್ವೆ ಆದ್ರಿ ಅಂತ. ಏನು ಗೊತ್ತಾಗಲ್ಲ ದಡ್ಡಿ, ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂತ ತಾನೇ. ನಾನು ನೋಡ್ತಾನೆ ಇದ್ದೀನಿ. ತವ್ರ ಮನೆಗೆ ಹೋಗಿ ಬಂದಾಗಿಂದ ಒಂಥರ ಆಡ್ತಿದ್ದೀರಾ, ತುಂಬಾ ಚೇಂಜ್ ಆಗ್ಬಿಟ್ಟಿದ್ದೀರಾ, ಮೊದ್ಲಿನ ಥರ ಇಲ್ಲ.
ನಾನೆಲ್ಲ ಚೇಂಜ್ ಆಗಿರೋದು ನೀನು. ಮೊದ್ಲು ಹೆಂಗಿದ್ದೆ, ಇವಾಗ ನೋಡು. ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ನಾನು ನಿನ್ಗೆ ಹಂಗೆ ತಿರುಗಿಸ್ ಮಾತಾಡ್ಬೋದಲ್ವಾ? ನಿನ್ ತವ್ರ ಮನೆಗೆ ಹೋಗಿ ಬಂದಾಗಿಂದ ಚೇಂಜ್ ಆಗಿದ್ಯಾ ಅಂತ. ನಿನ್ಗೆ ಹಂಗಂದ್ರೆ ಏನನ್ಸುತ್ತೆ ಹೇಳು? ನಾನು ಅದನ್ನೇ ಹೇಳ್ತಿದ್ದೀನ, ಬಾಯಿ ಮುಚ್ಕೊಂಡಿಲ್ವಾ?
ಓಹೋ, ಆಗ ಬೇರೆ ಯೋಚನೆ ಬಂದಿದ್ಯಾ, ತವ್ರ ಮನೆ ಹೋಗಿ ಚೇಂಜ್ ಆಗಿ ಬಂದಿದ್ದೀನಿ ಅಂತ.
ನಾನು ಹಂಗೆ ಹೇಳ್ತಿಲ್ಲ, ಹಂಗೆ ಹೇಳ್ಬೋದಲ್ವಾ? ಹಂಗೆ ಹೇಳಿದ್ರೆ ನಿಂಗೆ ಹರ್ಟ್ ಆಗುತ್ತೆ ತಾನೇ? ನೀನು ಹಂಗೆ ನನ್ನ ಬಗ್ಗೆ ಯೋಚನೆ ಮಾಡಬೇಕು, ಸುಮ್ಮ ಬಾಯಿಗೆ ಬಂದಂಗೆಲ್ಲ ಮಾತಾಡೋದಲ್ಲ. ನೋಡು ಪೂಜಾ, ಸುಮ್ಮನೆ ಜಗಳಾಡೋದು ಬೇಡ. ಹೇಳ್ತಿದ್ದೀನಲ್ಲ, ಕೆಲಸ ಇದೆ ಕೆಲಸ ಇದೆ ಅಂತ. ಆದ್ರೂ ಯಾಕೆ ನೀನು ಅರ್ಥ ಮಾಡ್ಕೋತಿಲ್ಲ? ಏನಾಯ್ತು ನಿನಗೆ?
ಅದೆಲ್ಲ ನಂಗೆ ಗೊತ್ತಿಲ್ಲ, ನೀವೇನಾದ್ರೂ ಅನ್ಕೊಳ್ಳಿ. ಇವತ್ತು ನೀವು ಎಲ್ಲೂ ಹೋಗ್ಬಾರ್ದು, ಮನೇಲೇ ಇರಬೇಕು.
ಆಗಲ್ಲ ಅಂದ್ರೆ ಆಗಲ್ಲ.
ಯಾಕಾಗಲ್ಲ? ಇಷ್ಟು ಹೇಳಿದ್ರು ನಿಮ್ಮ ಕೆಲಸನೇ ಮುಖ್ಯನಾ? ನಾನು ಮುಖ್ಯನಾ, ಕೆಲಸ ಮುಖ್ಯನಾ ನಿಮಗೆ?
ಥೂ, ಏನಾಗಿದೆ ನಿನಗೆ? ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇಟ್ಕೊಂಡು ಮಾತಾಡು, ಏನೇನೋ ಮಾತಾಡಬೇಡ ಹಿಂಗೆ. ಮೊದಲೇ ತುಂಬ ತಲೆನೋವಿದೆ ನನಗೆ. ಆ ಕೆಲಸ ಈ ಕೆಲಸ ಅಂತ ನಿನಗೆ ಮಾಡಿದ್ರೆ ಗೊತ್ತಾಗ್ತಿತ್ತು, ಇಲ್ಲಿ ಗೊತ್ತೋದ್ರ ಬಗ್ಗೆ.
ಹಾಂ ಸರಿ ಬಿಡಿ, ಏನು ಮಾಡಲ್ಲ, ಮನೇಲೆ ಸುಮ್ಮ ಕೂತಿದ್ದೀನಿ ಅಂತನಾ? ತಿನ್ಕೊಂಡು ತಿನ್ಕೊಂಡಿದ್ದಾಳೆ, ಏನು ಕೆಲಸ ಗೊತ್ತಿಲ್ಲ, ದಡ್ಡಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೀರಲ್ವಾ?
ಯಪ್ಪಾ, ಯಾಕೆ ನೀನು ಏನೇನೋ ಅನ್ಕೋತಿದ್ಯಾ ಹಿಂಗೆ?
ಮತ್ತಿನ್ನೇನು ನೀವೇ ಹೇಳ್ತಿದ್ದೀರಲ್ಲ, ಅದ್ರ ಬಗ್ಗೆ ನಿಮಗೆ ಗೊತ್ತು, ಮಾಡಿದ್ರೆ ಗೊತ್ತಾಗೋದು ಅಂತ. ಏನು ಮಾಡ್ತಿಲ್ಲ, ಸುಮ್ಮ ಮನೇಲಿದ್ದೀನಿ ಅಂತ ತಾನೇ?
ಏನಾದ್ರೂ ತಪ್ಪು ತಿಳ್ಕೊತಿದ್ಯಾ? ಇವತ್ತು ಇವಾಗ ಮಾತಾಡೋದೇ ತಪ್ಪು, ಸುಮ್ಮನೆ ದೊಡ್ಡ ಜಗಳ ಆಗ್ಬಿಡುತ್ತೆ. ಸುಮ್ಮನೆ ರೆಸ್ಟ್ ಮಾಡು, ನಾನು ಹೋಗ್ಬೇಕು.
ಇಲ್ಲ, ಹೆಂಗ್ ಹೋಗ್ತೀರಾ? ಇಷ್ಟೆಲ್ಲ ಮಾತಾಡಿದ್ಮೇಲೂ ಇವತ್ತಿರಿ ನೋಡೋಣ, ಅವಾಗ ಗೊತ್ತಾಗುತ್ತೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಇಲ್ಲ ಅಂತ.
ಇದ್ರಲ್ಲೆಲ್ಲ ಪ್ರೀತಿ ಟೆಸ್ಟ್ ಮಾಡ್ತಾರಾ? ಯಾಕೆ ಇದ್ದಕ್ಕಿದ್ದಂಗೆ ಏನಾಯ್ತು ನಿನಗೆ? ಚೆನ್ನಾಗೇ ಇದ್ದಲ್ಲ.
ನಾನು ಪ್ರೆಗ್ನೆಂಟ್ ಅಂತ ಗೊತ್ತು ತಾನೇ? ನಾನು ಏನೇ ಕೇಳಿದ್ರು ಮಾಡ್ತೀನಿ, ಏನೇ ಹೇಳಿದ್ರು ಮಾಡ್ತೀನಿ ಅಂತೀರಾ. ನಾನು ಏನೂ ಕೇಳಲ್ಲ, ಬರೀ ನನ್ನ ಜೊತೆ ಇರಿ ಇವತ್ತೊಂದಿನ ಅಂತ ಕೇಳ್ಕೊಂಡ್ರೆ ಆಗಲ್ಲ ಅಲ್ವಾ ನಿಮಗೆ?
ಪೂಜಾ, ಅರ್ಥ ಮಾಡ್ಕೋ. ಹೇಳ್ತೀನಿ ತಾನೇ, ಇವತ್ತು ನಾಳೆ ಸುಮ್ಮನೆ ಇದ್ಬಿಡು ಅಂತ. 2 ದಿನ ತಾನೇ, ಆಮೇಲೆ ಬೇಕಾದ್ರೆ ಒಂದು ವಾರ ರಜಾ ಹಾಕ್ತೀನಿ. 2 ದಿನನೂ 24 ಗಂಟೆ ಕೆಲಸ ಮಾಡಿಬಿಟ್ಟು. ಇಲ್ಲಾಂದ್ರೆ ನಾನು ಇಷ್ಟು ದಿನ ನಡ್ಸ್ಕೊಂಡ್ ಬಂದಿದ್ದೆಲ್ಲ ತುಂಬ ಹಿಂದೆ ಉಳ್ಬಿಡುತ್ತೆ, ತುಂಬ ಲಾಸ್ ಆಗ್ಬಿಡುತ್ತೆ. ಅರ್ಥ ಮಾಡ್ಕೋ. ಸುಮ್ಮನೆ ಈ ಥರ ಚೈಲ್ಡಿಶ್ ಆಗಿ ಬಿಹೇವ್ ಮಾಡಬೇಡ.
ಓಹೋ, ಇವಾಗ ಚೈಲ್ಡಿಶ್ ಅನ್ಸ್ತಿದ್ದೀನಾ? ಈ ಥರ ಮಾತಾಡೋರು ಯಾಕೆ ಮದುವೆ ಆದ್ರಿ?
ಅಯ್ಯೋ ದೇವ್ರೆ, ಇವತ್ತು ಯಾಕೋ ನಿನ್ಗೇನೋ ಆಗ್ಬಿಟ್ಟಿದೆ. ನಿನ್ಗೆ ಏನೇ ಮಾತಾಡಿದ್ರು ಅಪಾರ್ಥ ಮಾಡ್ಕೋತಿದ್ಯಾ. ಇದು ಮಾತಾಡೋ ಟೈಮಲ್ಲ. ಅಮ್ಮ ಇದ್ದಾರೆ, ಅದಕ್ಕೆ ಇದ್ದಾರೆ ತಾನೇ. ಒಂದೆರಡು ದಿನ ಅವ್ರ ಜೊತೆ ಕಾಲ ಕಳಿ, ಇಲ್ಲಾಂದ್ರೆ ನೀನು ಹೊರಗಡೆ ಅವ್ರನ್ನ ಕರ್ಕೊಂಡೋಗಿ ಬಾ. ನನ್ನನ್ನು ಮಾತ್ರ ಒಂದೆರಡು ದಿನ ನನ್ನ ಪಾಡಿಗೆ ನಾನು ಬಿಟ್ಬಿಡು. ಕೆಲಸಗಳು ತುಂಬ ಇವೆ, ಅದೇ ಅರ್ಧ ಟೆನ್ಷನ್, ನೀನು ಅರ್ಧ ಟೆನ್ಷನ್ ಕೊಡಬೇಡ. ಇಂಥ ಟೈಮಲ್ಲಿ ನೀನು ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೋತಾರೆ?
ಏನು ಅರ್ಥ? ನೀವು ಅಷ್ಟೇ ನಾನು ಅರ್ಥ ಮಾಡ್ಕೋಬೇಕು. ಇಂಥ ಟೈಮಲ್ಲಿ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ಯಾವ ಟೈಮಲ್ಲಿ ಅರ್ಥ ಮಾಡ್ಕೋತೀರಾ?
ನಿನ್ನ ಜೊತೆ ಮಾತಾಡೋ ಪ್ರಯೋಜನನೇ ಇಲ್ಲ. ನೀನು ಯಾವಾಗ ಈ ಥರ ಎಲ್ಲ ಮಾತಾಡೋದು ಕಲ್ತ್ಕೊಂಡೆ? ಯಾಕೆ ನಿನ್ನ ತಂಗಿ ಆಡ್ತಾಳೆ, ನೀನು ಯಾಕೆ ಆಡಬಾರ್ದು ಅಂತನಾ? ನಾನು ಇವಾಗ ತಾನೇ ಖುಷಿಪಟ್ಟೆ, ಸದ್ಯ ಇವಳು ತಂಗಿ ಆ ಥರ ಇದ್ದಾಳೆ, ಇವಳಂಗಿಲ್ಲ, ತುಂಬ ಅರ್ಥ ಮಾಡ್ಕೊಂಡು ಹೋಗ್ತಾಳೆ, ಹೊಂದ್ಕೊಂಡು ಹೋಗ್ತಾಳೆ ಅಂತ. ಆದರೆ ನೀನು ನೀನು ನನ್ನ ತಲೆನೋವು ತಂದಿಡ್ತಿದ್ಯಾ?
ಓಹೋ, ತಲೆನೋವಾಗೋದು ನಾನು ನಿಮ್ಗೆ ಇವಾಗ? ಬಿಡಿ ಆಯಿತು, ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ನನ್ನ ಬಗ್ಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಿದ್ರೆ ನನ್ನ ಬಗ್ಗೆ ಒಂಚೂರು ಕನ್ಸರ್ನ್ ಇಲ್ಲ, ಕೇರ್ ಇಲ್ಲ, ಪ್ರೀತಿ ಇಲ್ಲ, ಏನೂ ಇಲ್ಲ. ಒಂದಿನ ಟೈಮ್ ಸ್ಪೆಂಡ್ ಮಾಡಿ ಅಂದರೆ ಅದು ಆಗಲ್ಲ. ಆಯಿತು ಬಿಡಿ, ನಿಮ್ಮ ಇಷ್ಟ ಬಂದಂಗಿರಿ.
ಉಫ್ ದೇವ್ರೆ, ನೀನೇನಾದರೂ ಅನ್ಕೋ, ಇವಾಗ ಮಾತಾಡೋಕ್ಕೂ ನನಗೂ ಆಗ್ತಿಲ್ಲ. ಇವಾಗ ಮಾತಾಡಿದ್ರೆ ಸರಿ ಬರಲ್ಲ, ಜಗಳ ಆಗುತ್ತೆ ಸುಮ್ಮನೆ. ಇಬ್ರು ಸೈಲೆಂಟ್ ಆಗಿರೋದೇ ಒಳ್ಳೇದು. ನೀನು ರೆಸ್ಟ್ ಮಾಡು, ನಾನು ಕೆಲಸ ಮುಗಿಸ್ಕೊಂಡ್ ಬರ್ತೀನಿ, ಸರಿನಾ? ಸುಮ್ಮನೆ ಮಾತಾಡ್ತೀಯ, ಛೇ.
ಇಷ್ಟು ಹೇಳಿದ್ರು ಹೋಗ್ತಿದ್ದಾರಲ್ವಾ? ಇಲ್ಲ, ಇವ್ರಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಯಾವಾಗಲೂ ಏನೂ ಕೇಳಿಲ್ಲ ನಾನು. ಇವತ್ತೊಂದಿನ ಇರು ಅಂದರೆ ಆಗ್ತಿಲ್ಲ ಅಲ್ವಾ? ಕೆಲಸನೇ ಮುಖ್ಯ, ನಾನು ಮುಖ್ಯ ಅಲ್ಲ ಹಂಗಾದ್ರೆ. ಗೊತ್ತಾಯ್ತು, ನೋಡೋಣ ಏನಂತಾರೆ ಅಂದರೆ. ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ದಡ್ಡಿ ಏನು ಮಾಡಲ್ಲ ಹಂಗೆ ಹಿಂಗೆ ಅಂತೆಲ್ಲ ಅಂತೀರಾ. ನೀವು ಹಿಂಗೆ ಮಾಡ್ತೀರಾ ಅಂತ ಅನ್ಕೊಂಡಿಲ್ಲ. ಇದು ಇಂಥ ಸಮಯದಲ್ಲಿ ನಂಗೆ ನೋವಾಗಂಗೆ ಮಾತಾಡ್ತೀರಾ. ನಿಮ್ಮಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನ್ನ ಪ್ರೀತಿ, ಕನ್ಸನ್, ಕೇರ್ ಎಲ್ಲ ಕಮ್ಮಿ ಆಗಿದೆ ಅಂತ ಅರ್ಥ ಆಯಿತು. ಛೇ. ಹಾಯ್ ಫ್ರೆಂಡ್ಸ್, ನೋಡಿ ಶಿವು ಹೆಂಗೆ ಮಾಡ್ತಿದ್ದಾನೆ ಅಂತ. ನಾನು ಪ್ರೆಗ್ನೆಂಟ್ ಅಂತ ಗೊತ್ತಿದ್ರು ಒಂದು ಸಣ್ಣ ಆಸೆ ನೆರವೇರ್ಸೋಕ್ಕಾಗಲ್ಲ ಅವನಿಗೆ. ಹಂಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ನನ್ನ ಕಂಡ್ರೆ ಇಷ್ಟನೇ ಇಲ್ಲ ಅವನಿಗೆ. ಹಂಗೆ ನೀವು ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.